ನಮಸ್ಕಾರ ವೀಕ್ಷಕರೇ, ಶತ್ರು ಸಂಹಾರ ಪೂಜೆ ಏಕೆ ಮಾಡಿಸಬೇಕು, ಇದರ ಪ್ರಯೋಜನ ಏನು ಅಂತ ನಿಮ್ಗೆ ಗೊತ್ತಾ? ಹಾಗಾದ್ರೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಬ್ರಹ್ಮಾಂಡದ ದುಷ್ಟ ಶಕ್ತಿಗಳೆಲ್ಲವನ್ನ ಭಗವಾನ್ ಕಾರ್ತಿಕೇಯ ನಾಶ ಮಾಡುತ್ತಾನೆ. ಅವನು ಅನುಯಾಯಿಗಳನ್ನ ಕೆಟ್ಟ ಕರ್ಮ, ಗ್ರಹಗಳು ಮತ್ತು ಪೂರ್ವಜರಿಂದ ರಕ್ಷಿಸುತ್ತಾನೆ ಮತ್ತು ಸುರಕ್ಷಿತವಾಗಿ ಇರಿಸುತ್ತಾನೆ. ಶತ್ರು ಸಂಹಾರ ಪೂಜಾ ಮಂತ್ರ, ಜಪ ಮತ್ತು ಯಜ್ಞಗಳನ್ನು ಪ್ರತಿಸ್ಪರ್ಧಿಗಳನ್ನ ಸೋಲಿಸಲು ಮಾಡಲಾಗುತ್ತದೆ. ವಿಶೇಷವಾಗಿ ವೃತ್ತಿಪರ ನೆಲೆಯಲ್ಲಿ ಭಗವಾನ್ ಕಾರ್ತಿಕೇಯನನ್ನು ಆಹ್ವಾನಿಸುವುದು, ಮಂತ್ರಗಳನ್ನ ಪಠಿಸುವುದು ಮತ್ತು ಶಾಸ್ತ್ರಗಳ ಮೂಲಕ ಹೋಮವನ್ನ ಮಾಡುವುದು. ಈ ಪೂಜೆ ಮತ್ತು ಹೋಮವನ್ನು ರಾಜಕೀಯ, ಮಿಲಿಟರಿ ಅಥವಾ ವ್ಯವಹಾರದಲ್ಲಿ ತೊಡಗಿರುವ ಭಕ್ತರು ಎಲ್ಲಾ ತಿಳಿದಿರುವ ಮತ್ತು ಪತ್ತೆಯಾಗದ ಶತ್ರುಗಳನ್ನು ದೂರವಿಡಲು ಮಾಡಬೇಕು. ಶತ್ರು ಸಂಹಾರ ಪೂಜೆಯ ಪ್ರಯೋಜನಗಳೇನು ಎಂದು ಇದೀಗ ತಿಳಿಯೋಣ. ಶತ್ರು ಸಂಹಾರ ಪೂಜೆಯು ನಮಗೆ ನಮ್ಮ ಪ್ರತಿಸ್ಪರ್ಧಿಗಳನ್ನು ಎದುರಿಸುವ ಧೈರ್ಯವನ್ನ ನೀಡುತ್ತದೆ ಮತ್ತು ನಮ್ಮನ್ನು ಹಾನಿಯಿಂದ ರಕ್ಷಿಸುತ್ತದೆ. ಇದು ನಮ್ಮ ಜೀವನವನ್ನು ಎಲ್ಲ ನಕಾರಾತ್ಮಕತೆ, ಶತ್ರುಗಳು ಮತ್ತು ಕೆಟ್ಟದ್ದರಿಂದ ಶುದ್ಧೀಕರಿಸುತ್ತದೆ. ಇದು ಕಷ್ಟಗಳ ಎದುರಿನಲ್ಲಿ ನಿರ್ಭಯತೆಯನ್ನ ನೀಡುತ್ತದೆ. ಇದು ಪುನರಾವರ್ತಿತ ವ್ಯವಹಾರ ನಷ್ಟಗಳು, ಸಾಲ ಪರಿಹಾರ ಮತ್ತು ಸಂಪತ್ತಿನ ಸಂರಕ್ಷಣೆ ಸೇರಿದಂತೆ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರಗಳನ್ನ ಒದಗಿಸುತ್ತದೆ. ಶತ್ರು ಸಂಹಾರ ಹೋಮದಿಂದ ಮಂಗಳ ದೋಷಗಳು ಸಹ ನಿವಾರಣೆಯಾಗುತ್ತವೆ. ವೃತ್ತಿ ಅಥವಾ ವ್ಯವಹಾರದ ಯಶಸ್ಸಿಗೆ ಅಥವಾ ಆರೋಗ್ಯಕ್ಕಾಗಿ ದುಷ್ಟಶಕ್ತಿ, ಮಾಟಮಂತ್ರ ಮತ್ತು ಶತ್ರುವಿನ ವಿರುದ್ಧ ರಕ್ಷಣೆ ಇದು ನಕಾರಾತ್ಮಕ ಶಕ್ತಿಯಿಂದ ರಕ್ಷಿಸುತ್ತದೆ. ಸ್ಪರ್ಧಿಗಳು, ಕುಟುಂಬ ಸದಸ್ಯರು ಅಥವಾ ಸ್ನೇಹಿತರಿಗೆ ಹಾನಿ ಮಾಡುವುದನ್ನ ತಡೆಯುತ್ತದೆ. ಇದು ಅದೃಷ್ಟವನ್ನ ಪುನರುಜ್ಜೀವನಗೊಳಿಸಲು ಮತ್ತು ಎಲ್ಲೆಡೆ ಸಂತೋಷವನ್ನ ಹರಡಲು ಕೊಡುಗೆ ನೀಡುತ್ತದೆ. ಈ ಪೂಜೆಯ ಸಹಾಯದಿಂದ ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಾಮರಸ್ಯವನ್ನ ಪಡೆಯಬಹುದು. ರೋಗಗಳಿಂದ ಮುಕ್ತರಾಗಲು ಭಕ್ತರು ಅನಾರೋಗ್ಯ, ಕಷ್ಟ ಮತ್ತು ಬೆದರಿಕೆಗಳಿಂದ ಗುಣಮುಖರಾಗುತ್ತಾರೆ. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ ಮತ್ತು ಜೀವಿತಾವಧಿಯನ್ನ ಸಹ ಹೆಚ್ಚಿಸುತ್ತದೆ. ಉತ್ತಮ ಆರೋಗ್ಯ ಮತ್ತು ರೋಗಗಳಿಗೆ ರೋಗ ನಿರೋಧಕ ಶಕ್ತಿಯನ್ನ ಉತ್ತೇಜಿಸುತ್ತದೆ. ದೈಹಿಕ ಮತ್ತು ಮಾನಸಿಕ ಎರಡೂ ಕಾಯಿಲೆಗಳನ್ನ ತಡೆಯುತ್ತದೆ. ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಸಹ ಹೆಚ್ಚಿನ ವಿವರಗಳಿಗಾಗಿ ಕರೆ ಮಾಡಿ ಒಂಬತ್ತು ಆರು ಎಂಟು ಆರು ಝೀರೋ ಏಳು ಎರಡು ಎರಡು ನಾಲ್ಕು ನಾಲ್ಕು ಅಥವಾ ವಾಟ್ಸಪ್ ಕೂಡ ಮಾಡಬಹುದು. ಜ್ಯೋತಿಷ್ಯರು ಮತ್ತು ಪ್ರಧಾನ ತಂತ್ರಿಗಳು ಪಂಡಿತ್ ಎಂ ಎಸ್ ರಾವ್. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.